ನಮಸ್ಕಾರ ಗೆಳೆಯರೇ, ಜ್ಞಾನ, ಮನರಂಜನೆ, ಹೊಸ ವಿಚಾರಗಳು ಇವೆಲ್ಲವನ್ನೂ ನಿಮ್ಮ ಮುಂದೆ ತರುವ ನಮ್ಮ ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ಗೆ Subscribe ಮಾಡಿ. ಈ ವಿಡಿಯೋ ಇಷ್ಟವಾದ್ರೆ Like ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ಹಂಚಿಕೊಳ್ಳಿ. ನಿಮ್ಮ ಒಂದು Subscribe ಅನ್ನ Like ನಮಗೆ ದೊಡ್ಡ ಪ್ರೋತ್ಸಾಹ. ಬನ್ನಿ, ಇವತ್ತಿನ ವಿಶೇಷ ವಿಡಿಯೋ ಶುರು ಮಾಡೋಣ.
ಪ್ರಶ್ನೆ ಒಂದು: ಕರ್ನಾಟಕಕ್ಕೆ ಭಾರತದ ಸಿಲಿಕಾನ್ ನಗರ ಎಂದು ಕರೆಯಲ್ಪಡುವ ನಗರ ಯಾವುದು? A Mysuru, B Hassan, C Bengaluru, D Hubballi. ಸರಿಯಾದ ಉತ್ತರ ಸಿ ಬೆಂಗಳೂರು. ಪ್ರಶ್ನೆ ಎರಡು: ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? A Mysuru, B Belagavi, C Shivamogga, D Ballari. ಸರಿಯಾದ ಉತ್ತರ ಬಿ ಬೆಳಗಾವಿ. ಪ್ರಶ್ನೆ ಮೂರು: ಕರ್ನಾಟಕದ ಅತಿ ದೊಡ್ಡ ನದಿ ಯಾವುದು? A Sharavati, B Tungabhadra, C Kaveri, D Krishna. ಸರಿಯಾದ ಉತ್ತರ ಡಿ ಕೃಷ್ಣ. ಪ್ರಶ್ನೆ ನಾಲ್ಕು: ಕರ್ನಾಟಕದಲ್ಲಿ ರತ್ನಗಳ ನಗರ ಎಂದು ಕರೆಯಲ್ಪಡುವ ನಗರ ಯಾವುದು? A Udupi, B Ballari, C Mysuru, D Belagavi. ಸರಿಯಾದ ಉತ್ತರ ಬಿ ಬಳ್ಳಾರಿ. ಪ್ರಶ್ನೆ ಐದು: ಕರ್ನಾಟಕದ ಅತಿ ದೊಡ್ಡ ಅಣೆಕಟ್ಟು ಯಾವುದು? ಎ ಕಬಿನಿ ಅಣೆಕಟ್ಟು, ಬಿ ತುಂಗಭದ್ರಾ ಅಣೆಕಟ್ಟು, ಸಿ ಅಲಮಟ್ಟಿ ಅಣೆಕಟ್ಟು, ಡಿ ಲಿಂಗನಮಕ್ಕಿ ಅಣೆಕಟ್ಟು. ಸರಿಯಾದ ಉತ್ತರ ಸಿ ಅಲಮಟ್ಟಿ ಅಣೆಕಟ್ಟು. ಪ್ರಶ್ನೆ ಆರು: ಕರ್ನಾಟಕ ರಾಜ್ಯದ ಅಧಿಕೃತ ಭಾಷೆ ಯಾವುದು? A Tamil, B Hindi, C Kannada, D Telugu. ಸರಿಯಾದ ಉತ್ತರ ಸಿ ಕನ್ನಡ. ಪ್ರಶ್ನೆ ಏಳು: ಕರ್ನಾಟಕದಲ್ಲಿ ಹೆಚ್ಚು ವಿಸ್ತೀರ್ಣ ಹೊಂದಿರುವ ಅರಣ್ಯ ಯಾವ ಜಿಲ್ಲೆಯಲ್ಲಿದೆ? A Uttara Kannada, B Shivamogga, C Kodagu, D Chikkamagaluru. ಸರಿಯಾದ ಉತ್ತರ ಎ ಉತ್ತರ ಕನ್ನಡ. ಪ್ರಶ್ನೆ ಎಂಟು: ಕರ್ನಾಟಕದ ಮೊದಲ ಕನ್ನಡ ಅಕ್ಷರಮಾಲೆ ಯಾವ ಶಾಸನದಲ್ಲಿ ಸಿಕ್ಕಿತು? ಎ ಮಧ್ಯ ಕನ್ನಡ, ಬಿ ಹೊಸ ಕನ್ನಡ, ಸಿ ಹಳೆ ಕನ್ನಡ, ಡಿ ಪಾಳಿ. ಸರಿಯಾದ ಉತ್ತರ ಸಿ ಹಳೆ ಕನ್ನಡ. ಪ್ರಶ್ನೆ ಒಂಬತ್ತು: ಕರ್ನಾಟಕದ ಅತಿ ದೊಡ್ಡ ಉದ್ಯಾನವನ ಯಾವುದು? A Kabini, B Bannerghatta, C Nagarahole, D Badarayanagudi. ಸರಿಯಾದ ಉತ್ತರ ಬಿ ಬನ್ನೇರುಘಟ್ಟ.
ಪ್ರಶ್ನೆ ಹತ್ತು. ಕರ್ನಾಟಕದ ಅತಿ ಎತ್ತರದ ಬೆಟ್ಟ ಯಾವುದು? ಎ ಮುಳ್ಳಯ್ಯನಗಿರಿ, ಬಿ ಕಾವೇರಿ, ಸಿ ನಂದಿ ಬೆಟ್ಟ, ಡಿ ಬಾಬಾ ಬುಡಾಂಗಿರಿ. ಸರಿಯಾದ ಉತ್ತರ ಎ ಮುಳ್ಳಯ್ಯನಗಿರಿ.